ಕಳಪೆ ಆಹಾರ ಪೂರೈಕೆ ಮಾಡುತ್ತಿದ್ದಾಗಿ ಆರೋಪಿಸಿ ಜಿಲ್ಲಾ ಪಂಚಾಯಿತಿ ಬಳಿ ಎಬಿವಿಪಿ ಹಾಗೂ ವಿಧ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಚಿತ್ರದುರ್ಗದ ಜಿಲ್ಲಾ ಪಂಚಾಯಿತಿ ಬಳಿಯ ಮೆಟ್ರಿಕ್ ನಂತರದ ಬಾಲಕರ ಹಾಸ್ಟೆಲ್ನಲ್ಲಿ ಕಳೆದ ಹಲವು ದಿನಗಳಿಂದ ಕಳಪೆ ಮಟ್ಟದ ಆಹಾರ ಪೂರೈಕೆ ಮಾಡುತ್ತಿದ್ದಾಗಿ ಆರೋಪಿಸಿ ಹಾಸ್ಟೆಲ್ನ ವಿದ್ಯಾರ್ಥಿಗಳು, ಎಬಿವಿಪಿ ಕಾರ್ಯಕರ್ತರು ಶನಿವಾರ ಬೆಳಗ್ಗೆ 11:30ಕ್ಕೆ ಜಿಲ್ಲಾ ಪಂಚಾಯತ್ ಕಚೇರಿ ಬಳಿ ದಿಢೀರ್ ಆಗಿ ಆಗಮಿಸಿದ್ದು, ಹಾಸ್ಟೆಲ್ನ ವಿದ್ಯಾರ್ಥಿಗಳು ಮತ್ತು ಎಬಿವಿಪಿ ಕಾರ್ಯಕರ್ತರು ಹಾಸ್ಟೆಲ್ನ ವಾರ್ಡನ್ ನಾಗರಾಜ್ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಹಾಸ್ಟೆಲ್ನಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ವಾರ್ಡನ್ ಸ್ಪಂದಿಸದ ಕುರಿತು ಆರೋಪ ಮಾಡಿದ್ದಾರೆ. ಇನ್ನು ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದರು. ಅಷ್ಟೇ ಅಲ್ಲದೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ತಕ್ಷಣವೇ ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕೆಂದು ಆಗ್ರಹ ಕೂಡ ಮಾಡಿದ್ದಾರೆ. ಇನ್ನು ಅಧಿಕಾರಿಗಳು ಸಹ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ್ದರು. ವಿದ್ಯಾರ್ಥಿಗಳ ಸಮಸ್ಯೆ ಆಲಿಸಿದ್ದು ಶೀಘ್ರ ಈ ಕುರಿತು ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಅಧಿಕಾರಿಗಳು ಭರವಸೆ ನೀಡಿದ್ದಾರೆ.
ಅದರಲ್ಲಿ ಒಂದು ಕಡೆಯಲ್ಲಿ 3 ವರ್ಷಕ್ಕೆ ಹಾಕ್ತೀನಿ ಇರ್ತೀರ. ಸಣ್ಣ ಪುಟ್ಟ ವಾಟರ್ ಆಗಿದ್ರೆ ಮಿಸ್ಟೇಕ್ ಮನೆ ಫಸ್ಟ್ ಕಾಲೇಜಿಗೆ ಹುಡುಗರು ಮಾಡಿ ನಾಳೆ ಫೈನಲ್ ಅಲ್ಲ. ವಾರ್ಡನ್ ಪೋಷಕರು ತಂದೆ ತಾಯಿ ಇದ್ದಾರೆ. ರಾತ್ರಿ ಅಲ್ಲೇ ಏನಾದ್ರು ಸರಿಪಡಿಸೋಕ್ಕೆ ಪ್ರಯತ್ನ
ಕಾಲ್ ಮಾಡಿದ್ರೆ ಮಾಡಲಿಲ್ಲ ಸರ್.
ನೋಡೋಣ, ಒಂದು ಪ್ರಯತ್ನ ಪಡ್ತೀನಿ.
ಸರ್, ನಾನೇ ವಾರ್ಡನ್ ಸರ್ ಫೋನ್ ಮಾಡಿದ್ದೆ ಸರ್. ಈ ಥರ ನಾಲ್ಕು ಸಲ ಅಡುಗೆ ಮಾಡಿದ್ದಾರೆ, ಅಡುಗೆ ಮಾಡಿದ್ದಾರೆ ಸರಿ ಮಾಡ್ತೀನಿ.
ನಾಗರಾಜ್ ಹತ್ರ ಒಂದು ಮಾತಾಡೋಕೆ ಅವಕಾಶ ಮಾಡ್ಕೊಡ್ತಾರೆ.
ಆಯ್ತು.